Hello everyone, Janu Kannada ವ್ಲಾಗ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ, ನಾನಿವತ್ತು ಪಾಪುಗೆ ಮ್ಯಾಗಿನೇ ಮಾಡಿಕೊಡ್ತಾಯಿದ್ದೀನಿ. ಅವಳು ಎದ್ದಿಲ್ಲ ಇನ್ನೂ, ಅದಕ್ಕೆ ನಾನು ಎದ್ದ ತಕ್ಷಣ ಏನು ಮಾಡಿಕೊಡ್ಲಿ ಅಂದರೆ ಸ್ವಲ್ಪ ಮ್ಯಾಗಿನೇ ಮಾಡ್ಕೊಂಡು ತಿಂತೀನಿ ಅಂದ್ಲು. ಅದಕ್ಕೆ ನಾನೇ ಈಗ ಮ್ಯಾಗಿನೇ ಮಾಡಿಕೊಡ್ತಾಯಿದ್ದೀನಿ. ನೋಡ್ತಿರ್ಬೋದು, ಇದಕ್ಕೆ ನೀವು ಬೇಕಂದರೆ ವೆಜಿಟೇಬಲ್ಸ್ ಎಲ್ಲ ಆ್ಯಡ್ ಮಾಡ್ಬೋದು. ಇಲ್ಲಿ ನಾನು ಯಾವುದೇ ಥರದ ವೆಜಿಟೇಬಲ್ ಹಾಕಿಲ್ಲ, ಮಾಮೂಲಿ ಮ್ಯಾಗಿ ಮಾಡೋದೆಲ್ಲರಿಗೂ ಗೊತ್ತಿರುತ್ತೆ. ಈಗ ಮಾಡ್ಕೊಂಡು ತಿಂತಾಯಿದ್ವಿ. ಬನ್ನಿ, ಹಾಗೆ ಮ್ಯಾಗಿ ಮಾಡ್ತಾಯಿದ್ದಂಗೆ ಕ್ಯಾಮ್ರಾದವ್ರಿಗೆ ಹೇಳಿದ್ವಿ, ಅವ್ರು ಬಂದರು. ದಿಲೀಪ್ ಸರ್ ಅವ್ರ ಕಡೆಯವರು ಕಳಿಸಿದ್ದಾರೆ ನೋಡಿ, ಅವರು ಸ್ಟಾಫ್ಸ್ ಇವರೆಲ್ಲ ಅನಿಸುತ್ತೆ. ಈಗ ಹಾಕ್ತಿದ್ದಾರೆ ಒಂದು 4 ಮೆಂಬರ್ಸ್ ಎಲ್ಲ ಕೇಬಲ್ ವೈರ್ ಎಳೆ ಥರದ ಎಳಿಬೇಕು ಅಂದ್ಬಿಟ್ಟು ಬಂದು ಎಳಿತಾಯಿದ್ರು. ತುಂಬ ಚೆನ್ನಾಗಿ ಮಕ್ಕಳು ಸರ್ವಿಸ್ನ ಕೊಡ್ತಾಯಿದ್ರು. ಇವ್ರದ್ದು ಕಾಂಟ್ಯಾಕ್ಟ್ ಬೇಕಾದ್ರೆ ನಂಬರ್ ಪಾಂಡವಪುರ ಯಾರಾದರೂ ಕಾಂಟ್ಯಾಕ್ಟ್ ಬೇಕು ಅಂದರೆ ಕೊಡ್ತೀನಿ. ನೋಡಿ, ರಾಯನ್ನ ಕೂಡ ಹಾಕ್ಬಿಟ್ಟಿದ್ದೀನಿ, ಯಾಕೆಂದರೆ ಇವ್ರು ಕಂಡ್ರೆ ಬೊಗಳ್ತಾನೆ ಇದ್ದ ಸಿಕ್ಕಾಪಟ್ಟೆ, ಅದಕ್ಕಾಗಿ ರೂಮ್ ಕೂಡ ಹಾಕ್ಬಿಟ್ಟಿದ್ದೀನಿ. ಆದರೂ ಗುರಾಯಿಸ್ತವನೆ, ಏನು ಮನೇಲಿ ಹಿಂಗೆಲ್ಲ ಮಾಡ್ತಿದ್ದಾರೆ ಅಂತ. ಅವ್ರಿಗೆ ಇಲ್ಲ ಅಂದರೂ ತುಂಬ ಟಾರ್ಚರ್ ಕೊಟ್ಬಿಟ್ಟಿದ್ದಾನೆ ಬೊಗಳಿ ಬೊಗಳಿ, ಅದಕ್ಕೆ ರೂಮ್ಗೆ ಹಾಕ್ಬಿಟ್ಟಿದ್ದೀನಿ. ಅವರು ಸ್ವಲ್ಪ ಸರ್ವಿಸಿಗೆಲ್ಲ ಎಲ್ಲೆಲ್ಲಿದೆ ಅಂತ ಹುಡುಕ್ತಾಯಿದ್ರು. ನಮ್ಮ ಎಲೆಕ್ಟ್ರಿಷಿಯನು ಸಿಗಂದರು ಅಲ್ಲಲ್ಲೇ ಜಾಯಿಂಟ್ ಮಾಡಿದ್ರಿಂದ ಅವ್ರಿಗೊಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತಾಯಿತ್ತು ಅನಿಸುತ್ತೆ. ಆಮೇಲೆ ಅವ್ರಿಗೆ ಫೋನ್ ಮಾಡಿ ಕೊಟ್ಟೆ. ಆಮೇಲೆ ಹೇಳಿದ್ರು, ತುಂಬ ಚೆನ್ನಾಗಿ ಫಿಟ್ ಮಾಡಿದ್ರು. ಬನ್ನಿ, ಈಗ ಒಳಗಡೆ ವೈರನ್ನು ಕಲೆಕ್ಷನ್ ಕೊಡ್ತಾಯಿದ್ದಾರೆ. ಇದು ಕೇಬಲ್ ವೈರು ನೋಡಿ, ನೋಡ್ತಿರ್ಬೋದು. ಕೇಬಲ್ ವೈರನ್ನ ಒಳಗಡೆ ಕನೆಕ್ಟ್ ಮಾಡ್ತಾಯಿದ್ದಾರೆ. ಇದು ಎಷ್ಟಾಗುತ್ತೆ ಏನೋ ಅಂತ ಲೆಂತನ್ನು ನಾನು ನಿಮಗೆ ಹಾಕ್ತಾಯಿದ್ದೀನಿ. ಇದು ವೈಫೈ ಇದೆ ಮತ್ತು ಕ್ಯಾಮ್ರಾ ಎಲ್ಲ ಇದ್ದರೆ ಕಡಿಮೆ ಆಗುತ್ತೆ. ಬಟ್ ಇಲ್ಲಿ ವೈಫೈ ಮತ್ತು ವಿತ್ತು ನಾವು 2 ಕ್ಯಾಮ್ರಾ ಹಾಕಿಸ್ತಾ ಇದ್ದೀನಿ, ಯಾಕೆಂದರೆ ಬೋತ್ ಸೈಡು, ಆ ಕಡೆ ಒಂದು ಲೆಫ್ಟ್ ಸೈಡು ಒಂದು ರೈಟ್ ಸೈಡ್ ಎರಡೂ ಕಾಣಿಸ್ಬೇಕು. ಹಾಗಾಗಿ ನಾನು ಎರಡನ್ನೂ ಕ್ಯಾಮ್ರಾ ಹಾಕಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ಈಗ ನಾನು ಯಾಕೆ ಸೈಲೆಂಟಾಗಿ ಕೂತಿದ್ದೀನಿ ಅಂದರೆ, ನಾನೇನಾರು ಮಾತಾಡಿದ್ರೆ ರಾಯನ್ ಪಾಪ ಅವ್ರಿಗೆ ಬೊಗಳ್ತಾ ಇದ್ದ, ಅದಕ್ಕೆ.
ಹಿಂಗೆ ನೋಡೋದಲ್ಲ ಫ್ರೆಂಡ್ ರಾಯನ್ಗೆ ರೇಗಿಸಿದ್ದೀನಿ. ಬನ್ನಿ, ಇವಾಗ ನಾನು ಮೀನು ತಗೊಳಕ್ಕೆ ಹೋಗ್ತಾಯಿದ್ದೀನಿ. ಇಲ್ಲಿ ನಮ್ಮ ಪಾಂಡವಪುರ ಪೆಟ್ರೋಲ್ ಬಂಕು ನೇಸರ ಡಾಬದ ಪಕ್ಕ ಇಲ್ಲಿ ಯಾವಾಗಲೂ ಮೀನು ಇರುತ್ತೆ. ಎಮರ್ಜೆನ್ಸಿಗೆ ಅಂತ ಅಂದ್ಬಿಟ್ಟು ಟೈಮ್ ಆಗಲೇ 1:30 ಆಗಿತ್ತು. ಅದಕ್ಕೆ ಒಂದೆರಡು ಕೆಜಿ ಮೀನು ತಗೊಂಡು ನಮ್ಮ ಮಂಜು ಅಣ್ಣಂಗೆ ಕೊಡೋಕೆ ಹೋಗ್ತಾಯಿದ್ದೀವಿ. ಅವ್ರಿಗೆ ನನ್ನ ಮೈದಂಗೆ ಹಾರ್ಟ್ ಆಪ್ರೇಷನ್ ಆಗಿದೆ, ಎಲ್ಲರಿಗೂ ನಾನು ತೋರಿಸಿದ್ದೆ. ನೋಡ್ತಾ ಇರ್ಬೋದು ನೀವು. ನಾನು ಕಾಟ್ಲ ತಗೊಂಡಿದ್ದೀನಿ. ಜಿಲೇಬಿ ಖಾಲಿಯಾಗಿತ್ತು, ಅದು ಬೆಳಗ್ಗೆನೇ ಖಾಲಿ ಆಗುತ್ತಂತೆ. ಇದು ಒಳ್ಳೆ ಒಂಥರ ವಿಚಿತ್ರವಾಗಿ ಮೀನು, ಸಮುದ್ರದ ಮೀನು ತುಂಬ ಚೆನ್ನಾಗಿತ್ತು. ಅದರಲ್ಲಿ ಫ್ಯಾಟ್ ಏನೋ ಇರುತ್ತಂತೆ, ಹಾಗಾಗಿ ಅದು ಹಾರ್ಟ್ ಪೇಷಂಟ್ ಕೊಡೋಂಗಿಲ್ಲ ಅಂದ್ಬಿಟ್ಟು ಈ ಥರ ಮೀನುಗಳನ್ನ ಕೊಟ್ಟರು. ಕಾಟ್ಲ ಅಂದ್ಬಿಟ್ಟು 2 ಕೆಜಿ ತೊಗೊಂಡು ಈಗ ನಾನು ನಮ್ಮ ಪಾಂಡವಪುರ ಹೋಗ್ತಾಯಿದ್ದೀನಿ. ಬನ್ನಿ ತೋರಿಸ್ತೀನಿ. ಪಾಂಡವಪುರದಿಂದ ಸಾರಿ ವದೆ ಸಮುದ್ರಕ್ಕೆ ಹೋಗ್ತಾಯಿದ್ದೀವಿ ನೋಡಿ. ಇದು ನಮ್ಮ ವದೆ ಸಮುದ್ರ, ಎಲ್ಲರಿಗೂ ಗೊತ್ತಿರುತ್ತೆ, ಆಲ್ಮೋಸ್ಟ್ ಅಲ್ಲಿ ನೋಡಿರ್ತೀರ ನಮ್ಮ ಮಂಡ್ಯ ಸೈಡು ಮತ್ತು ನಮ್ಮ ಪಾಂಡವಪುರ ಸೈಡು. ಈಗ ಒಳಗಡೆ ಹೋಗ್ತಾಯಿದ್ದೀನಿ. ಅಲ್ಲಿ ಹೇಗೆ ಮೀನು ಸಾರು ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಮೊದಲಿಗೆ ಒಂದು ಪಾತ್ರೆ ಇಟ್ಕೊಳ್ಳಿ, ಅದಕ್ಕೆ ಎಣ್ಣೆ ಹಾಕಿ ಸ್ವಲ್ಪ ಇದಕ್ಕೆ ಒಂದು 2 ಈರುಳ್ಳಿನ ಕಟ್ ಮಾಡಿ ಚೆನ್ನಾಗಿ ಫ್ರೈನ ಮಾಡ್ಕೊಂಡು ನಮ್ಮ ಇಲ್ಲಿ ಬಂದಿದ್ದೀವಿ ನಮ್ಮ ವದೆ ಸಮುದ್ರಕ್ಕೆ. ಇದು ನಮ್ಮ ವದೆ ಸಮುದ್ರದಲ್ಲಿ ಮಾಡ್ತಿರೋಂಥದ್ದು ಅಡುಗೆ. ನನ್ನ ಮೈದ ಮಂಜುನ್ಗೆ ಅಂತ ಮೀನು ಸಾರನ್ನ ಮಾಡಿಕೊಡ್ತಾಯಿದ್ದೀವಿ. ಈಗ ನಾವು ಹುಣಸೆಹಣ್ಣ ಕಲಸಿ ಇಟ್ಕೊಂಡಿರಬೇಕು ಸಪ್ರೇಟಾಗಿ. ಇದನ್ನು ಚೆನ್ನಾಗಿ ಈರುಳ್ಳಿ ನೋಡಿ ಗೋಲ್ಡನ್ ಶೇಪ್ ಬರೋ ತನಕ ಚೆನ್ನಾಗಿ ಫ್ರೈನ ಮಾಡ್ಕೋಬೇಕು. ಇದ್ರ ಜೊತೆಗೆ ನಾವು ಬನ್ನಿ ಮೀನು ತೋರಿಸ್ತೀನಿ. ದಪ್ಪ ದಪ್ಪ ಕಡಿಗೆ ಮೀನುಗಳ ಥರ ಚೆನ್ನಾಗಿ ಹಾಕಿದರು. ಇದ್ರ ತಲೆ ತೋರಿಸ್ತೀನಿ ಬನ್ನಿ ಎಷ್ಟು ದಪ್ಪ ಇದೆ ಅಂತ. 2 ಕೆ ಜಿಗೆ ತಲೆಗೆ ಬಂದ್ಬಿಟ್ಟಿದ್ದೀವಿ ನಾವು. 2 ಕೆ ಜಿ, 2.5 ಕೆ ಜಿ ನೋಡಿ. ನಾನು ಮೀನೆಲ್ಲ ತಿನ್ನಲ್ಲ, ಆದರೂ ತಿಂದೆ ತಿನ್ನಿಸ್ಬಿಟ್ರು. ಈಗ ಸ್ವಲ್ಪ ಅರಶಿನ ಪುಡಿನ ಹಾಕಿ ಚೆನ್ನಾಗಿ ಫ್ರೈನ ಮಾಡಿ, ಫ್ರೈ ಆದಮೇಲೆ ಇದಕ್ಕೆ ನಾವು ಹುಣಸೆಹಣ್ಣನ್ನು ಆ್ಯಡ್ ಮಾಡಬೇಕು. ಬನ್ನಿ ತೋರಿಸ್ತೀನಿ. ಹುಣಸೆಹಣ್ಣನ್ನು ಇದಕ್ಕೆ ಆ್ಯಡ್ ಮಾಡಿ, ನಾನು ಸ್ವಲ್ಪ ಇಲ್ಲ ಅಂದರೂ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ವಿ, ಯಾಕೆಂದರೆ ಮೀನು ವಾಸನೆ ಹೊಡೆಯುತ್ತೆ ಅಂದ್ಬಿಟ್ಟು ಸ್ವಲ್ಪ ಹುಣಸೆ ಹುಳಿನ ಜಾಸ್ತಿನೇ ತೊಗೊಂಡಿದ್ದೀವಿ. ಈಗ ಈರುಳ್ಳಿ ಮತ್ತು ಅರಶಿನ ಹಾಕಿದ್ರಲ್ಲ, ಅದಕ್ಕೆ ಈ ಥರ ಹಾಕಿ, ಹಾಕಿದ್ಮೇಲೆ ಖಾರದ ಪುಡಿ, ಮನೆಯಲ್ಲೇ ಇರೋಂತಹ ಸಾಂಬಾರು ಪುಡಿ, ನಮ್ಮ ಕಡೆ ಖಾರದ ಪುಡಿ ಅಂತೀವಿ ಈ ಕಡೆ, ಇದರೊಳಗಡೆ ಫುಲ್ಲು ಮಿಕ್ಸ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ಸಖತ್ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ನಾವು ಆಡಿಸ್ಕೊಂಡಿರೋಂತಹ ಕಾಯಿ ಮತ್ತು ಈರುಳ್ಳಿ, ಕಡಲೆ, ಗಸಗಸೆ, ಚಕ್ಕೆ, ಲವಂಗ ಅಷ್ಟೇ ಹಾಕಿರೋಂಥದ್ದು ಇದಕ್ಕೆ. ಈಗ ಸಾಂಬಾರೆಲ್ಲ ಊಟ ಮಾಡಿ ಹೊರಗಡೆ ಬಂದು ನಮ್ಮ ಸ್ವಲ್ಪ ನಮ್ಮ ನೋಡಿ ಆಡುಗಳು ಅಂತ ಹೇಳ್ತೀವಿ ನಾವಿಲ್ಲಿ ಕಡೆಗೆ, ಅನಿಮಲ್ಸ್ ಇದಕ್ಕೆ ಗೋಟು ಅನಿಮಲ್ಸ್ ನಾವಿಲ್ಲಿ ನೋಡಿ. ಈ ಕಡೆ ಬಿಳಿಯ, ಈ ಕಡೆ ಕೆಂಚ, ಇಬ್ಬರು ಫೈಟ್ನ ಮಾಡ್ತಿದ್ದಾರೆ. ನಾನು ಮೇಲೂ ನೀನು ಮೇಲ ಅನ್ನೋದು ನೋಡೋಣ ಅಂತ. ಈ ವೈಟ್ ಆಗಿರೋನೇನು ಅಂದರೆ ಸ್ವಲ್ಪ ಸಾಫ್ಟ್ ಇದ್ದಾನೆ, ಈ ಕೆಂಚನ ಸ್ವಲ್ಪ ರಾಂಗ್ ಇದ್ದಾನೆ. ಅವನ ಬಾಲನ ಎಳೆದು ಜಳಕೋಯ್ತಿದ್ದಾನೆ ನೋಡಿ. ಇವನು ಎಂತನೂ ಇರ್ಬೇಕು ಇವನು. ನೋಡಿ, ಹಾಂ ಹೊಡಿತ್ಕೊಂಡ್ರು ನೋಡಿ ಹಿಂಗೆ. ಈ ಕೆಂಚನ ಎಗ್ರಿ ಎಗ್ರಿ ಹೊಡಿತಾ ಇದ್ದ ಪಾಪ, ಅವ್ನಿಗೆ ಆಗ್ತಾ ಇರಲಿಲ್ಲ. ಆ ಕಡೆ ಹೋಗೋನು ಮತ್ತೆ ಬರೋನು ಮತ್ತೆ ಫೈಟ್ ಮಾಡ್ತಾಯಿದ್ರು. ಅದಕ್ಕೆ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ನಾನು ವೀಡಿಯೋನ ಮಾಡಿಕೊಂಡೆ. ಇದಾಗಿತ್ತು ಇವತ್ತು ನಮ್ಮ Janu Kannada vlogs friend. Thank you so much. ನಿಮ್ಗೆ ಎಷ್ಟು ಹೇಳಿದ್ರು thank you so much. ಯಾಕೆ ಅಂದರೆ ನಾನು ಇಷ್ಟು ಬೇಗ ಇದು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗುತ್ತೆ ಅಂತ ಅಂದ್ಕೊಳ್ಳೇ ಇರಲಿಲ್ಲ. ನಿಜವಾಗ್ಲೂ ದಿನಕ್ಕೆ ಒಂದು 5-6 ಆದರೂ ಸಬ್ಸ್ಕ್ರೈಬರ್ ಆಗ್ತಾಯಿದ್ದೀರಾ. Thank you ನಿಮ್ಮೆಲ್ಲರಿಗೂ. ಇದೇ ಥರ ಇಟ್ಕೊಂಡಿರಿ ನನ್ನ ಜಾನು ಕನ್ನಡ ವ್ಲಾಗ್ಸ್ನ ನೋಡ್ತಾಯಿರಿ. Thank you so much. ಈಗ ನಾವು ಪಾಂಡವಪುರ ಹೊರಟ್ವಿ. ಬನ್ನಿ, ನಮ್ಮ ಪಾಂಡವಪುರ ಹೋಗ್ತಾ ಅಕ್ಕಪಕ್ಕ ಏನೇನು ಹಳ್ಳಿಗಳಿದೆ, ಏನೇನು ಬೆಳೆದಿದ್ದಾರೆ ಅಂತ ತೋರಿಸ್ತೀನಿ, ನೋಡ್ಬೋದು ನೀವು. ನಮ್ಮ ಪಾಂಡವಪುರದಿಂದ ಹೋಗ್ಬೇಕಾದ್ರೆ ವದ ಸಮುದ್ರದಲ್ಲಿ ಏನೇನಿದೆ ಅನ್ನೋದನ್ನು ನಾವು ಲೈವಲ್ಲಿ ತೋರಿಸ್ತಾ ಇದ್ದೀವಿ. ಅಂದರೆ ನಮ್ಮೂರಲ್ಲಿ ನಮಗೆ ಮೇಲು ಅಂತಾರೆ ನಿಜ. ನೋಡ್ತಿರ್ಬೋದು ನೀವು. ಮನೆಗೆ ಬಂದ್ವಿ, 5:30 ಆಗಿತ್ತು. ರಾಯನ್ ನೋಡಿ ಚಿಕನ್ ಹಾಕಿದಾಗ ತಿಂದ, ಮೊಸರನ್ನ ರಾಯಲ್ಗೆನೆ ಹಾಕಿದರೆ ತಿಂತಾಯಿಲ್ಲ. ಒಂದಿದೇ ಪಾಲಿಸಿ, ಕೃಷ್ಣನ ಹತ್ರ ಹೋಗಿ ಮಲ್ಕೋತಾನೆ, ಚೆನ್ನಾಗಿ ತಿನ್ನಬೇಕು ಅಂತಾನೆ. ಆದರೆ ನೀವು ಮೊಸರಲ್ಲಿ ಹಾಕಿದರೆ ಅವ್ನು ತಿನ್ನಲ್ಲ. Thank you friend, Janu Kannada ಲಾಕ್ಸ್ನ ಹೀಗೆ ನೋಡ್ತಾಯಿರಿ. Thank you so much.